ಪೊಲೀಸ್ ಫೈರಿಂಗ್ ಘಟನೆ ನಡೆದಿದೆ. ಈ ಒಂದು ಘಟನೆಯಲ್ಲಿ ಮುಬಾರಕ್ ಅಲಿಯಾಸ್ ಡಿಚ್ಚಿ ಅನ್ನೋ ಒಬ್ಬ ಆರೋಪಿಯು, ಅವನನ್ನು ಸೆಕ್ಯೂರ್ ಮಾಡೋಕ್ಕೆ ನಮ್ಮ ಟೀಮ್ ತೆರಳಿದ್ದಾಗ ನಮ್ಮ ಟೀಮ್ ಮೇಲೆ ಅವನು ಗಾಡಿಯನ್ನು ಫಸ್ಟ್ ಹಾರಿಸಿ, ನಂತರ ಚಾಕು ಮತ್ತು ಕಲ್ಲಿನಿಂದ ಅವ್ರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ, ಮಾರಣಾಂತಿಕವಾಗಿ ಅಟ್ಯಾಕ್ ಮಾಡೋದಕ್ಕೆ ಅವನು ಪ್ರಯತ್ನ ಪಡ್ತಾನೆ. ಆ ಒಂದು ನಿಟ್ಟಿನಲ್ಲೇ ನಮ್ಮ PSI paper town ಆದ ಕೃಷ್ಣರವರು ಅವ್ರ ಮೇಲೆ ಒಂದು ಫಸ್ಟು ಗಾಳಿಯಲ್ಲಿ ಒಂದು ಗುಂಡನ್ನು ಹಾರಿಸಿ, ನಂತರ ಅವರು ಅವನ ರೈಟ್ ಲೆಗ್ಗಿಗೆ ಒಂದು ಫೈರಿಂಗನ್ನು ಮಾಡಿದ್ದಾರೆ. ಇಲ್ಲಿ ಈ ಒಂದು ಎಂಟೈರ್ ಘಟನೆಯಲ್ಲಿ ನಮ್ಮ ಕೃಷ್ಣ PSI ಅವರಿಗೆ ಒಂದು ಸ್ವಲ್ಪ ಬೆರಳು ಏಟಾಗಿದೆ. ಆಮೇಲೆ ನಮ್ಮ
GR orthopaedics Kolar ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು 7022532255ಕ್ಕೆ ಇಂದೇ ಕರೆ ಮಾಡಿ.
ಸಿದ್ದಪ್ಪ PSI ಅವರಿಗೆ, ಹೊಸಮನೆ PSI ಅವರಿಗೆ ಕಾಲು ಸ್ವಲ್ಪ ಹೇರ್ ಲೈನ್ ಫ್ರ್ಯಾಕ್ಚರ್ ಆಗಿದೆ. ಹಾಗೆ ಒಬ್ಬ ನಮ್ಮ ಆದರ್ಶ್ ಅನ್ನೋ ಸಿಬ್ಬಂದಿ ಅವನಿಗೆ, ಅವನಿಗೂ ಕೂಡ ಕಾಲಿಗೆ ಒಂದು ಲ್ಯಾಸರೇಷನ್ ವೂಂಡ್ ಆಗಿದೆ. ಅದರ ಇಷ್ಟು ಜನ ನಮ್ಮಲ್ಲಿ ಸ್ವಲ್ಪ ಇಂಜೂರ್ ಆಗಿದ್ದು, ಸದ್ಯಕ್ಕೆ ನಮ್ಮ ಎಲ್ಲ ಸಿಬ್ಬಂದಿಯವರು ಮತ್ತು ಆಫೀಸರ್ಸು ಔಟ್ ಆಫ್ ಡೇಂಜರ್ ಇದ್ದಾರೆ. ಅವರೆಲ್ಲರೂ ಕೂಡ in spite of being attacked ಅವರು ಅವ್ರನ್ನ ಫಾಲೋ ಅಪ್ ಮಾಡಿಬಿಟ್ಟು ಹೋಗಿ ಅವ್ರನ್ನ ಅರೆಸ್ಟ್ ಮಾಡೋ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇವಾಗ ಯಾರು ಮುಬಾರಕ್ ಅಂತ ಇದ್ದಾನೆ, ಅವನ ಮೇಲೆ ಪ್ರಿಲಿಮಿನರಿಯಾಗಿ ನಾವಿಲ್ಲಿ ಫಸ್ಟ್ ಏಡನ್ನು ನೀಡಿ ಅವ್ರನ್ನ ಇವಾಗ ಸಿಮ್ಸ್ಗೆ ರೆಫರ್ ಮಾಡಿದ್ದಾರೆ. As of now he's also out of danger. ಈ ಒಂದು ನಿಟ್ಟಿನಲ್ಲಿ ಒಂದು ಮೂರು ಪ್ರಕರಣಗಳನ್ನು ನಾವು ದಾಖಲು ಮಾಡಿಕೊಂಡು ನಮ್ಮ ಇನ್ವೆಸ್ಟಿಗೇಷನನ್ನು ಮುಂದುವರಿಸ್ತಾ ಇದ್ದೀವಿ. ಈ ಇದರಲ್ಲಿ ಕಾರ್ಯಾಚರಣೆಯಲ್ಲಿ ಆಲ್ಮೋಸ್ಟ್ ಒಂದು 12 ಮೆಂಬರ್ ಟೀಮು ಕೆಲಸ ಮಾಡಿತ್ತು. ಒಂದು ಅವನ ಮೇಲೆ, ಈ ಯಾರು ಮುಬಾರಕ್ ಅಂತ ಇದ್ದಾನೆ ಅವನ ಮೇಲೆ ಆಲ್ಮೋಸ್ಟು 15 ಕೇಸಸ್, 15 ಕೇಸ್ ಇತ್ತು ಅವನ ಮೇಲೆ ಎಲ್ಲ ಸೇರಿ, including murder, including 307 and including extortion, ಎಲ್ಲ ರೀತಿಯ ಕೇಸ್ಗಳು, NDPS ಕೇಸ್ಗಳು ಕೂಡ ಇತ್ತು. ಈ ನಿಟ್ಟಿನಲ್ಲೇ ನಮ್ಮವರು ಎಲ್ಲರೂ ಒಂದು ಒಳ್ಳೆಯ ಕೆಲಸವನ್ನು ಮಾಡಿ ಅವರ ಪ್ರಾಣವನ್ನು ಒತ್ತೆಯಲ್ಲಿಟ್ಟು ಅವರು ಒಂದು ಈ ಆರೋಪಿಯನ್ನು ಸೆಕ್ಯೂರ್ ಮಾಡೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಬಂಧಿತ ಆರೋಪಿಗಳು?
ಬಂಧಿತ ಆರೋಪಿಗಳು ಮೇಯ್ನು ಮುಬಾರಕ್ ಅಲಿಯಾಸ್ ಡಿಚ್ಚಿ, ಅವರ ಜೊತೆಗೆ ಮತ್ತೆ ಅವನ ಸಹಚರರು ಕೂಡ ನಾವು ಪಿಕ್ ಮಾಡ್ಕೊಂಡಿದ್ದೀವಿ. ಅವರ ಮೇಯ್ನ್ ಸಹಚರರು ಬಂದ್ಬಿಟ್ಟು ಮೇಯ್ನ್ ಮುಸ್ತಫಾ, ಆಮೇಲೆ ಇವಾಗ ಒಂದು ಜಹೀರ್, ರೆಹಮತ್ ಪಾಷಾ, ಜುನೈದ್ ಮತ್ತು ಮನು ಸಿಂಗ್.
ಜಹೀರ್. ಬಾದ್ಶಾ.
ಜಹೀರ್, ರೆಹಮತ್ ಪಾಷಾ, ಜುನೈದ್ ಮತ್ತು ಮನು ಸಿಂಗ್ ಇವ್ರನ್ನು ಕೂಡ ನಾವು ವಶಕ್ಕೆ ಪಡ್ಕೊಂಡಿದ್ದೀವಿ. ಇವರೆಲ್ಲರೂ ಕೂಡ ಒಂದು ಯಾರು ಸದ್ಯಕ್ಕೆ ಎಸ್ಕೇಪ್ ಆಗಿಲ್ಲ.
ಎಸ್ಕೇಪ್ ಆದವರು? ಇದೇನು ಎಸ್ಕೇಪ್ ಯಾರು?
ನೋಡೋಣ, ಯಾರು ಎಸ್ಕೇಪ್ ಆಗಿಲ್ಲ. We caught all of them. So ಇದರಲ್ಲಿ ಮತ್ತೆ ಬೇರೆ ಯಾರು ಇನ್ವಾಲ್ವ್ ಆಗಿದ್ದಾರಾ ಅಂತ ನಾವು ನಮ್ಮ ಇನ್ವೆಸ್ಟಿಗೇಷನ್ ಮುಂದುವರಿಸೋ ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ಇದೊಂದು ಕಾಪಿ ಸಿಗ್ಬೋದಾ?
ಎಲ್ಲರಿಗೂ ಅದಕ್ಕೆ.
ಎಲ್ಲ ಪ್ರೆಸ್ ನೋಟ್.